ನಿನ್ನೆ ಬೆಳಗ್ಗೆ ಸುಮಾರು 8 ಗಂಟೆಯಿಂದ ಅರ್ಜಿ ಸಲ್ಲಿಸೋ ಪ್ರಕ್ರಿಯೆ ಪ್ರಾರಂಭ ಆಗಿ ಬೆಳಗ್ಗೆ 10 ಗಂಟೆಗೆ ಅರ್ಜಿಗಳನ್ನ ಸ್ವೀಕಾರ ಮಾಡಬೇಕು ಅನ್ನೋಂಥ ಒಂದು ನೋಟಿಸ್ನ ಟೌನ್ ಕೋಆಪರೇಟಿವ್ ಬ್ಯಾಂಕಿನ ಯಾರು ಎಲೆಕ್ಷನ್ ಅಧಿಕಾರಿಗಳಿದ್ದಾರೆ ಅವರು ಮತ್ತು ಮ್ಯಾನೇಜರ್ ಹೊರಡಿಸಿದ್ರು. ಮಧ್ಯದಲ್ಲಿ ಯಾರೋ ಹಿಂದೆಯಿಂದ ಹೋಗಿ ಅರ್ಜಿಗಳನ್ನ ಸಲ್ಲಿಸೋಂಥದ್ದು ಅಂತೆಲ್ಲ ನಡೆದು ಬಂದು ನಾವು ಕೂಡ ಕೇಳ್ಪಟ್ಟಿದ್ದೀವಿ. ಮಾಧ್ಯಮಗಳಲ್ಲಿ ಇವತ್ತು ನ್ಯೂಸ್ ಪೇಪರಲ್ಲಿ ಬೆಳಗ್ಗೆ ಕೂಡ ಓದಿದ್ದೀವಿ. ಅದ್ರ ಬಗ್ಗೆ ಮಾಹಿತಿ ತಿಳ್ಕೊಂಡಾಗ ಬೆಳಗ್ಗೆ 8 ಗಂಟೆಯಿಂದ ಕೂಡ ಕಾಂಗ್ರೆಸ್ ಪಕ್ಷದ ಬೆಂಬಲ ಅಭ್ಯರ್ಥಿಗಳು ಎಲ್ಲ ಕೂಡ ಕ್ಯೂ ಅಲ್ಲಿ ನಿಂತಿದ್ರು. ಅವರು ಪ್ರಥಮವಾಗಿ ಅವರೇ ಅರ್ಜಿ ಸಲ್ಲಿಸೋಕೆ ಹೋಗಿದ್ರಿಂದ 13 ಅಭ್ಯರ್ಥಿಗಳಿಗೆ ಕಾನೂನುಬದ್ಧವಾಗಿ ಏನಿತ್ತೋ ಅಧಿಕಾರಿಗಳು ಅವಕಾಶ ಮಾಡಿಕೊಟ್ಟಿದ್ದಾರೆ. ಕಾನೂನು ತಕ್ಕಂಗೆ ಅವರು ನಡ್ಕೊಂಡಿದ್ದಾರೆ. ಅದರಿಂದ ಬಿಜೆಪಿಯವರು ಹತಾಶರಾಗಿ ಏನೋ ಒಂದು ಗೊಂದಲ ಸೃಷ್ಟಿ ಮಾಡಬೇಕು ಅಂತ ಅಲ್ಲಿ ಹೊರಟಿದ್ರು. ಆದರೆ ಸ್ಥಳಕ್ಕೆ ಬಂದಂಥ ಪೊಲೀಸ್ ಅಧಿಕಾರಿಗಳಾಗಿರ್ಬೋದು, ಎಲೆಕ್ಷನ್ RO ಆಗಿರ್ಬೋದು, ಅವರೆಲ್ಲರೂ ಕೂಡ ಶಿಸ್ತುಬದ್ಧವಾಗಿ ಕಾನೂನುಬದ್ಧವಾಗಿ ಏನು ನಡಿಬೇಕಾಗಿತ್ತು ನಡ್ಕೊಂಡು ಮೊದಲನೇದಾಗಿ ಏನು ಕಾಂಗ್ರೆಸ್ ಬೆಂಬಲಿತ 13 ಅಭ್ಯರ್ಥಿಗಳಿದ್ದು ಅವರ ಅರ್ಜಿಗಳನ್ನ ಸ್ವೀಕಾರ ಮಾಡಿದ್ದಾರೆ. ಟೌನ್ ಕೋಆಪರೇಟಿವ್ ಬ್ಯಾಂಕ್ಗೆ ನಿನ್ನೆ ನಮ್ಮ ಅಭ್ಯರ್ಥಿಗಳು 13 ಜನ ಏನಿದ್ದಾರೆ, ಸಾಮಾನ್ಯ ವರ್ಗದಲ್ಲಿ 7, ಮಹಿಳೆಯರಲ್ಲಿ 2, ಎ ವರ್ಗ ಬಿ ವರ್ಗದಲ್ಲಿ 2, SC STಯಲ್ಲಿ ಒಂದೊಂದಾಗಿ ತಲಾ 13 ಜನ ನಿನ್ನೆ ಅವರ ಅರ್ಜಿಗಳನ್ನ ಸಲ್ಲಿಸಿ ಇನ್ನು ಚುನಾವಣೆಯ ಪ್ರಕ್ರಿಯೆ ಪ್ರಾರಂಭ ಆಗಿದೆ. ಸುಮಾರು 6,500 ಮತದಾರರಿದ್ದಾರೆ. ಒಂದು ದೊಡ್ಡ ಸಂಖ್ಯೆಯಲ್ಲಿ ಮತದಾರರಿರೋದ್ರಿಂದ ಚುನಾವಣೆ ಬಿರುಸಾಗಿ ನಡೀತಾ ಇದೆ. ಅಭ್ಯರ್ಥಿಗಳೆಲ್ಲರೂ ಕೂಡ ನಮ್ಮ ಕಾಂಗ್ರೆಸ್ ಪಕ್ಷದ ಬೆಂಬಲಿತ ಅಭ್ಯರ್ಥಿಗಳೆಲ್ಲರೂ ಒಟ್ಟಾಗಿ ಮತಯಾಚನೆ ಮಾಡ್ತಾ ಇದ್ದಾರೆ. ಅಲ್ಲಿ ಕೂಡ ಸುಮಾರು 3 ಅವಧಿಗಳಿಂದ ನಮ್ಮಲ್ಲಿ ಕೈಯಲ್ಲಿ ಇಲ್ಲದೇ ಇರತಕ್ಕಂಥ ಒಂದು ಟೌನ್ ಬ್ಯಾಂಕ್ನು ಕೂಡ ಈ ಬಾರಿ ತಗೊಳ್ಳೋಂಥ ಕೆಲಸನ ಮಾಡ್ತೀವಿ. ಎಲ್ಲ ಬರೋಂಥ ಲಕ್ಷಣಗಳು ಕೂಡ ಕಾಣ್ತಾ ಇದೆ.